ಬಾಲ್ಯದಲ್ಲಿ ಅಪ್ಪು ಬೆಸ್ಟ್ ಫ್ರೆಂಡ್ ಯಾರು ಗೊತ್ತಾ? ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಬಾಲ್ಯದಲ್ಲಿಯೇ ಸೂಪರ್ ಸ್ಟಾರ್ ಆಗಿದ್ರು. ತಂದೆ ರಾಜ್ಕುಮಾರ್ ಜೊತೆಗೆ ಬಾಲನಟನಾಗಿ ಹೆಚ್ಚು ಕಡಿಮೆ 14 ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅಪ್ಪು ಸಿನಿಮಾ ಮೂಲಕ ಪುನೀತ್ ಹೀರೋ ಆಗಿದ್ದು ಕೂಡ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅಪ್ಪು ಅಭಿನಯದ ಬಾಲ್ಯದ ಸಿನಿಮಾಗಳು ಆಗಿನ ಹುಡುಗರಿಗೆ ತುಂಬಾನೇ ಇಷ್ಟ ಆಗ್ತಾ ಇತ್ತು. ಈಗಿನ ಮಕ್ಕಳು ಕೂಡ ಪುನೀತ್ ಸಿನಿಮಾವನ್ನ ಮೆಚ್ಚಿಕೊಳ್ತಾರೆ. ಅಷ್ಟು ವಿಶೇಷವಾಗಿ ಇದ್ದ ಪುನೀತ್ ರಾಜ್ಕುಮಾರ್ ಸಿನಿಮಾ ಜೀವನದಲ್ಲಿ ಒಬ್ಬ ಫ್ರೆಂಡ್ ಇದ್ರು. ಇವರು ಅಪ್ಪುವಿಗೆ ಬಾಲ್ಯದ ಸ್ನೇಹಿತರೇ ಆಗಿದ್ರು. ಆದ್ರೆ ಇವರ ಏಜ್ನಲ್ಲಿ ಮಾತ್ರ ತುಂಬಾ ವ್ಯತ್ಯಾಸ ಇತ್ತು. ಅಪ್ಪು ಬಾಲ್ಯದಲ್ಲಿ ಪಾತ್ರಗಳನ್ನ ನಿರ್ವಹಿಸಲು ಹಠ ಮಾಡ್ತಾ ಇದ್ರು. ಅವರ ಮನವೊಲಿಸಲು ಕೆಲಸವನ್ನ ಹಿರಿಯ ನಟ ಹೊನ್ನವಳ್ಳಿ ಕೃಷ್ಣ ಮಾಡ್ತಾ ಇದ್ರು. ಹೆಚ್ಚಾಗಿ ಅಪ್ಪು ಜೊತೆಗೆ ಇರ್ತಿದ್ದ ಹೊನ್ನವಳ್ಳಿ ಕೃಷ್ಣ ಅಪ್ಪು ಹಾವಭಾವಗಳನ್ನ ತಿಳಿದುಕೊಂಡಿದ್ರು. ಏನು ಕೊಟ್ರೆ ಅಪ್ಪು ಸುಮ್ಮನೆ ಇರ್ತಾರೆ ಅನ್ನೋದನ್ನ ಕೂಡ ಇವರು ತಿಳಿದುಕೊಂಡಿದ್ರು. ಭಕ್ತ ಪ್ರಹ್ಲಾದ ಸಿನಿಮಾ ಟೈಮ್ನಲ್ಲೂ ಕೂಡ ಅಪ್ಪು ಹಠ ಮಾಡ್ತಾ ಇದ್ರು. ಆಗ ಇವರಿಗೆ ಇಷ್ಟವಾದ ಆಟಿಕೆಯನ್ನ ಕೊಡಿಸಿದಾಗ ಪಾತ್ರ ಮಾಡ್ತಾ ಇದ್ರಂತೆ. ಅಷ್ಟು ಸ್ಪೆಷಲ್ ಆಗಿ ಅಪ್ಪು ಶೂಟಿಂಗ್ ಸೆಟ್ನಲ್ಲಿ ಹೊನ್ನವಳ್ಳಿ ಕೃಷ್ಣ ಅವರ ಜೊತೆಗೆ ಕಾಲನ್ನ ಎಳಿತಾ ಇದ್ರು. ಬಾಲ್ಯದಲ್ಲಿ ಅಪ್ಪು ತುಂಬಾ ತಿಂತಾ ಇದ್ರು. ಹಾಗಂತ ತಾವೊಬ್ಬರೇ ಹೋಟೆಲ್ಗೆ ಹೋಗ್ತಾ ಇರ್ಲಿಲ್ಲ. ಗೆಳೆಯರನ್ನ ಕರೆದುಕೊಂಡು ಅವರಿಗೂ ಕೂಡ ತಿಂಡಿಯನ್ನ ಕೊಡಿಸ್ತಾ ಇದ್ರು ಅಂತ ಶಿವಣ್ಣ ಹೇಳಿಕೊಂಡಿದ್ದಾರೆ. ಅಷ್ಟು ವಿಶೇಷ ಮನಸ್ಥಿತಿಯ ಅಪ್ಪು ಬಾಲ್ಯದಲ್ಲಿ ಹೆಚ್ಚು ಕಡಿಮೆ 14 ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಬಾಲನಟರಾಗಿ ಬರೋ ಹುಡುಗರು ಹೀರೋ ಆಗಿ ಗೆದ್ದಿರುವುದು ತುಂಬಾ ಕಡಿಮೆ. ಆದ್ರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ವಿಚಾರದಲ್ಲಿ ಹಾಗೇನೂ ಆಗಿರ್ಲಿಲ್ಲ. ಜನ ಪುನೀತ್ ರಾಜ್ಕುಮಾರ್ ಅವರನ್ನ ಒಪ್ಪಿಕೊಂಡಿದ್ರು, ಸೂಪರ್ ಸ್ಟಾರ್ ಆಗಿ ಮಾಡಿದ್ರು. ಈ ವಿಚಾರದಲ್ಲಿ ರಾಘವೇಂದ್ರ ರಾಜ್ಕುಮಾರ್ ಕೂಡ ಲಕ್ಕಿ ಆಗಿದ್ರು. ಇವರನ್ನ ಆರಂಭದಲ್ಲಿ ಜನ ಹೀರೋ ಆಗಿ ಒಪ್ಪಿಕೊಂಡು ಕೂಡ ಇವರನ್ನ ಸಕ್ಸಸ್ ಮಾಡಿದ್ರು. ಪುನೀತ್ ರಾಜ್ಕುಮಾರ್ ತುಂಬಾನೇ ವಿಶೇಷವಾಗಿ ಜೀವನವನ್ನ ನಡೆಸಿದ್ರು. ತಮ್ಮ ಅಭಿಮಾನಿಗಳನ್ನ ಅಷ್ಟೇ ಪ್ರೀತಿಯಿಂದ ನೋಡಿಕೊಂಡಿದ್ರು, ಅಷ್ಟೇ ಗೌರವದಿಂದ ಕಾಣ್ತಾ ಇದ್ರು. ಅಷ್ಟು ವಿಶೇಷವಾಗಿ ಜೀವಿಸಿ ಹೋದಂತಹ ಅಪ್ಪು ಎಲ್ಲರ ಮನದಲ್ಲಿ ಇನ್ನೂ ಹಾಗೆ ಇದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.